ದೈವಕ್ಕೆ ಹೆಂಗಪ್ಪ ಅಂತ ಕೇಳಿದ್ರ, ತಮ್ಮ.
ಏನಿವ? ಹೌದು.
ಈ ಕಾಡಿ ನನ್ನ ತಂದೆ ಬಳಗ, ಅಣ್ಣನ ಬಳಗ ಬಾ ಚಂದ ಕುಂತಾರ. ಈ ಕಾಡಿ ಅಷ್ಟೇ ನನ್ನ ತಾಯಿ ಬಳಗರು ಬಹಳ ಚಂದ ಕೂತಾರ.
ಹೌದವ್ವ, ಹೌದು, ಕೂತಾರಲ್ಲ, ಬಾಳ ಚಂದ ಗದ್ಲ ಮಾಡ್ಕೋತ ಕೂತಾರ ನಿಮ್ ತಾಯಿಗಳು.
ಹೇಯ್, ಗದ್ಲ ಏನು ಮಾಡ್ಲಾಕತ್ತಿಲ್ಲ ಮಗನ, ಸಂಪಾಗಿ ಕೂತಾರ.
ಹಾ?
ಈ ಕಡೆ ನಿಮ್ಮ ಕಡಿದಾನದ ಗದ್ಲ, ನಮ್ಮ ಕಡೆ ಏನಿಲ್ಲ.
ಹೌದ್ ಅಕ್ಕೋರ.
ಏನ?
ನಿಮ್ ತಾಯಿಗಳೇನ್ ಹಾಡ್ಕಿ ಕೇಳಾಕ್ ಕೂಡ್ಯಾರ ಅಂತೀರಿ ನೀವು?
ಮತ್ತೆದ ಕುಡ್ಯಾರ?
ಹುಚ್ಚದಿರಿ ನೀವು.
ಯಾಕೋ?
ಈಗ ಮಧ್ಯದಾಗ ಎಲ್ಲ ಧಾರವಾಡ ಬಂದಾಗಿರ್ತಾವು, ಸೊಟ್ಟ ಗೌರಿ, ಪುಟ್ಟ ಗೌರಿ, ಲಕ್ಷ್ಮೀ ಬಾರಮ್ಮ, ಹಾ, ಅದು ಕೂಡ ನಿಮ್ಮ ತಾಯಿಗಳು ಕೂಡು ಕಂಪನಿ ಅಲ್ಲಿದು.
ಹೇಯ್, ಹಂಗ ನೀ ಅನ್ಲಾಕ ಗೋಟ ತೇಳದವನೇ ಶ್ರೇಷ್ಠ. ಅವನಿಗಂದರ ಜಾನ ಮಾನಸಿಗೆ ಹಾಕೊಂಡ್ರೆ ಮೋಗದಾನ. ಆ ದೇವರ ಸೇವೆ ಮಾಡಿ ದೇವರನ ಶಿಗೊಂಡ ಅರಕೇರಿ ಶೇದಣ್ಣ. ದೇವರ ಸೇವೆ ಮಾಡಿ ದೇವರ ಶಿಗೊಂಡ ಅರಕೇರಿ ಶೇದಣ್ಣ. ಗುರುವಿನ ಗೋಟ ಹೇಳದವನೇ ಶ್ರೇಷ್ಠ.
ಅವನಿಗಂದ ರೋಜಾನ ಮನಸ್ಸಿಗೆ ಹಾಕೊಂಡ್ರು ಮೋಗದಾನ. ದೇವರ ಸೇವೆ ಮಾಡಿ ದೇವರ ಸಿಗೊಂಡು ಅರಕೆರೆ ಸಿದ್ದಣ್ಣ. ದೇವರ ಸೇವೆ ಮಾಡಿ ದೇವರನ ಸಿಗೊಂಡು ಅರಕೆರೆ ಸಿದ್ದಣ್ಣ. ಸಿದ್ದರಂಶದಲ್ಲಿ ಸಿದ್ದ ಮಹಾರಾಜ ಹುಟ್ಟಿ ಧರಣಿಗೆ ಬಂದಾನ. ಭಕ್ತಿಯಲ್ಲಿ ಬಾಳ ಪ್ರವೀಣ. ಲಕ್ಷಣ ಸಿದ್ದನ ಗುರವೇನ ಮಾಡಿಕೊಂಡು ಜಗ ಮಾಡಿ ಕಲ್ಯಾಣ. ಲಕ್ಷಣ ಸಿದ್ದನ ಗುರವೇನ ಮಾಡಿಕೊಂಡು ಜಗ ಮಾಡಿ ಕಲ್ಯಾಣ. ಗುರವಿನ ಗೋಟ ತೇಳದವನೇ ಶ್ರೇಷ್ಠ, ಅವನಿಗಂದ ರೋಜಾನ. ಮನಸ್ಸಿಗೆ ಹಾಕೊಂಡ್ರು ಮೊಗದಾನ. ದೇವರ ಸೇವೆ ಮಾಡಿ ದೇವರನ ಸಿಗೊಂಡು ಅರಕೆರೆ ಸಿದ್ದಣ್ಣ. ದೇವರ ಸೇವೆ ಮಾಡಿ ದೇವರನ ಸಿಗೊಂಡು ಅರಿಕೆರೆ ಸಿದ್ದಣ್ಣ. ಮತ್ತೆ ಮಗ ಸಿದ್ಧ ಮುಮ್ಮೆಟ್ಟ ಗುಡ್ಡದ ಮ್ಯಾಲ ಮಾಡಿದು ಸ್ಥಾಪನ. ಸಿದ್ದಪ್ಪ ಮಹಾರಾಜ ಹೋಗ್ತಿದ್ದು ಪ್ರತಿದಿನ. ಏ ಪ್ರಪಂಚ ಕನಸ ಹಾಕಲಿಲ್ಲ ಮನಸ ಯಾವತ್ತು ಗುರುವಿನ ಸ್ಮರಣ. ಪ್ರಪಂಚ ಕನಸ ಹಾಕಲಿಲ್ಲ ಮನಸ ಯಾವತ್ತು ಗುರುವಿನ ಸ್ಮರಣ. ಗುರುವಿನ ಗುಟ್ಟ ತಿಳಿದವನೇ ಶ್ರೇಷ್ಠ ಅವನಿಗಂದಾರೋ ಜನ. ಮನಸ್ಸಿಗೆ ಹಾಕೊಂಡ್ರು ಮುಗದಾನ. ದೇವರ ಸೇವೆ ಮಾಡಿ ದೇವರನ ಸಿಗೊಂಡ ಅರಕೆರೆ ಸಿದ್ದಣ್ಣ. ದೇವರ ಸೇವೆ ಮಾಡಿ ದೇವರನ ಸಿಗೊಂಡ ಅರಕೆರೆ ಸಿದ್ದಣ್ಣ. ಏ ಮತ್ತೆ ಮಗ ಸಿದ್ಧ ಮುಮ್ಮೆಟ್ಟ ಗುಡ್ಡದ ಮ್ಯಾಲ ಮಾಡಿದ ಸ್ಥಾಪನ. ಸಿದ್ದಪ್ಪ ಮಹಾರಾಜ ಹೋಗ್ತಿದ್ದು ಪ್ರತಿದಿನ. ಏ ಪ್ರಪಂಚ ಕನಸ ಹಾಕಲಿಲ್ಲ ಮನಸ ಯಾವತ್ತು ಗುರುವಿನ ಸ್ಮರಣ. ಪ್ರಪಂಚ ಕನಸ ಹಾಕಲಿಲ್ಲ ಮನಸ ಯಾವತ್ತು ಗುರುವಿನ ಸ್ಮರಣ. ಗುರುವಿನ ಗುಟ್ಟ ತಿಳಿದವನೇ ಶ್ರೇಷ್ಠ ಅವನಿಗಂದರು ಜನ. ಮನಸ್ಸಿಗೆ ಹಾಕೊಂಡ್ರು ಮುಗದಾನ. ದೇವರ ಸೇವೆ ಮಾಡಿ ದೇವರನ ಸಿಗೊಂಡ ಅರಿಕೆರೆ ಸಿದ್ದಣ್ಣ. ದೇವರ ಸೇವೆ ಮಾಡಿ ದೇವರನ ಸಿಗೊಂಡ ಅರಿಕೆರೆ ಸಿದ್ದಣ್ಣ. ಏ ಸಿದ್ದಪ್ಪ ಮಹಾರಾಜರು ಮನಸ್ಸಿನೊಳಗ ತಾವು ಮಾಡ್ಕೊಂಡ್ರು ಕಲ್ಪನ, ಶೆಟ್ಟಿ ಜಾತ್ರೆ ಮಾಡ್ಯಾರ ನಿರ್ಮಾಣ. ಆಹಾ ಬಂದ ಭಕ್ತರಿಗೆಲ್ಲ ಕರಿಗಡಬ ತುಪ್ಪ ಮಾಡಿ ಊಟಕ್ಕ ಕುಂದರ್ಶಾನ. ಬಂದ ಭಕ್ತರಿಗೆಲ್ಲ ಕರಿಗಡಬ ತುಪ್ಪ ಮಾಡಿ ಊಟಕ್ಕ ಕುಂದರ್ಶಾನ. ಏ ಗುರುವಿನ ಗುಟ್ಟ ತಿಳಿದವನೇ ಶ್ರೇಷ್ಠ, ಅವನಿಗಂದರು ಜನ ಮನಸ್ಸಿಗೆ ಹಾಕೊಂಡ್ರು ಮುಗದಾನ. ಏ ದೇವರ ಸೇವೆ ಮಾಡಿ ದೇವರನ ಸಿಗೊಂಡ ಅರಿಕೆರೆ ಸಿದ್ದಣ್ಣ. ದೇವರ ಸೇವೆ ಮಾಡಿ ದೇವರನ ಸಿಗೊಂಡ ಅರಿಕೆರೆ ಸಿದ್ದಣ್ಣ. ಏ ಸಿದ್ದಪ್ಪ ಮಹಾರಾಜರು ಮನಸ್ಸಿನೊಳಗ ತಾವ ಮಾಡ್ಕೊಂಡ್ರ ಕಲ್ಪನ, ಶೆಟ್ಟಿ ಜಾತ್ರೆ ಮಾಡ್ಯಾರ ನಿರ್ಮಾಣ. ಆಹಾ ಬಂದ ಭಕ್ತರಿಗೆಲ್ಲ ಕರಿಗಡಬ ತುಪ್ಪ ಮಾಡಿ ಊಟಕ್ಕ ಕೊಂದರ್ಶನ. ಬಂದ ಭಕ್ತರಿಗೆಲ್ಲ ಕರಿಗಡಬ ತುಪ್ಪ ಮಾಡಿ ಊಟಕ್ಕ ಕುಂದರ್ಶನ. ಏ ಗುರುವಿನ ಗೊಟ್ಟ ತಿಳಿದವನೇ ಶ್ರೇಷ್ಠ, ಅವನಿಗಂದರು ಜನ ಮನಸ್ಸಿಗೆ ಹಾಕೊಂಡ್ರು ಮುಗದಾನ. ಏ ದೇವರ ಸೇವೆ ಮಾಡಿ ದೇವರನ ಸಿಗೊಂಡ ಅರಿಕೆರೆ ಸಿದ್ದಣ್ಣ. ಏ ದೇವರ ಸೇವೆ ಮಾಡಿ ದೇವರನ ಸಿಗೊಂಡ ಅರಿಕೆರೆ ಸಿದ್ದಣ್ಣ. ಊಟ ಕುಂತ ಭಕ್ತರಿಗೆ ತುಪ್ಪ ಇರ್ಲಿ ಇರ್ಲಿ ಇಲ್ರಿ.
ಏ ಇರ್ಲಿ ಬಿಡ್ರಿ, ಏ ಬಿಡ್ರಿ ಬಿಡ್ರಿ.
ಬೆತ್ತ ಮಾಡೋದಂದಾನ ಏನ, ನೀರ ಬಿಂದಿಗೆ ಕೈಯಾಗ ಹಿಡದಾನ. ಏ ಅಮ್ಮಗೆ ಧ್ಯಾನ ಮಾಡಿ ಬಾವ್ಯಾನ ನೀರು ತಂದು ತುಪ್ಪ ಮಾಡಿ ಮನುಷ್ಯನ. ಅಮ್ಮಗೆ ಧ್ಯಾನ ಮಾಡಿ ಬಾವ್ಯಾನ ನೀರು ತಂದು ತುಪ್ಪ ಮಾಡಿ ಮನುಷ್ಯನ. ಏ ಗುರುವೇನ ಗೊಟ್ಟ ತಿಳಿದವನೇ ಶ್ರೇಷ್ಠ, ಅವನಿಗಂದರು ಜಾನ ಮನಸ್ಸಿಗೆ ಹಾಕೊಂಡ್ರು ಮುಗದಾನ. ಏ ದೇವರ ಸೇವೆ ಮಾಡಿ ದೇವರನ ಚಿಗೊಂಡ ಅರಿಕೆರೆ ಸೇದಾನ. ದೇವರ ಸೇವೆ ಮಾಡಿ ದೇವರನ ಚಿಗೊಂಡ ಅರಿಕೆರೆ ಸೇದಾನ. ಏ ಊಟ ಕುಂತ ಭಕ್ತರಿಗೆ ತುಪ್ಪ ಕಡಿಮೆ ಬಿತ್ತ ಮಾಡೋದಂದಾನ ಏನ, ನೀರ ಬಿಂದಿಗೆ.
ಕೈಯಾಗ ಹಿಡದಾನ. ಏ ಅಮ್ಮೋಗಿ ಧ್ಯಾನ ಮಾಡಿ ಬಾವ್ಯಾನ ನೀರು ತಂದು ತುಪ್ಪ ಮಾಡಿ ಉಣಸ್ಯಾನ. ಅಮ್ಮೋಗಿ ಧ್ಯಾನ ಮಾಡಿ ಬಾವ್ಯಾನ ನೀರು ತಂದು ತುಪ್ಪ ಮಾಡಿ ಉಣಸ್ಯಾನ.
ಏ ಗುರುವೇನ ಗೊಟ್ಟ ತಿಳಿದೋಣ ಶ್ರೇಷ್ಠ, ಅವನಿ ಗಂಧರ್ವ ಜಾನ, ಮನತೆಗೆ ಹಾಕೊಂಡ್ರ ಮುಗುದಾನ. ಏ ದೇವರ ಸೇವೆ ಮಾಡಿ ದೇವರನ ತಿಗೊಂಡಾರಿ ಕೇರಿಸೇದಣ್ಣ. ದೇವರ ಸೇವೆ ಮಾಡಿ ದೇವರನ ತಿಗೊಂಡಾರಿ ಕೇರಿಸೇದಣ್ಣ.
ಏ ದೇವರ ಮುಂದ ಒಯ್ದು ಸಿಡಿ ಕಡಬ ಮಾಡಿ ನೈವೇದ್ಯ ಇಟ್ಟಾನ. ಮಧ್ಯಾಹ್ನ ಊಟಕ್ಕ ಕರೆದಾನ. ಏ ಸಿಡಿ ಕಡಬ ಹೋಗಿ ಹೋರನ ಗಡಬಾದ ಉಂಡರ ಅಧೀನ. ಸಿಡಿ ಕಡಬ ಹೋಗಿ ಹೋರನ ಗಡಬಾದ ಉಂಡರ ಅಧೀನ.
ಏ ಗುರುವೇನ ಗೊಟ್ಟ ತಿಳಿದೋಣ ಶ್ರೇಷ್ಠ, ಅವನಿ ಗಂಧರ್ವ ಜಾನ, ಮನತೆಗೆ ಹಾಕೊಂಡ್ರ ಮುಗುದಾನ. ಏ ದೇವರ ಸೇವೆ ಮಾಡಿ ದೇವರನ ತಿಗೊಂಡಾರಿ ಕೇರಿಸೇದಣ್ಣ. ದೇವರ ಸೇವೆ ಮಾಡಿ ದೇವರನ ತಿಗೊಂಡಾರಿ ಕೇರಿಸೇದಣ್ಣ.
ಏ ದೇವರ ಮುಂದ ಒಯ್ದು ಸಿಡಿ ಕಡಬ ಮಾಡಿ ನೈವೇದ್ಯ ಇಟ್ಟಾನ. ಮಧ್ಯಾಹ್ನ ಊಟಕ್ಕ ಕರೆದಾನ. ಏ ಸಿಡಿ ಕಡಬ ಹೋಗಿ ಹೋರನ ಗಡಬಾದ ಉಂಡರ ಅಧೀನ. ಸಿಡಿ ಕಡಬ ಹೋಗಿ ಹೋರನ ಗಡಬಾದ ಉಂಡರ ಅಧೀನ.
ಏ ಗುರುವೇನ ಗೊಟ್ಟ ತಿಳಿದೋಣ ಶ್ರೇಷ್ಠ, ಅವನಿ ಗಂಧರ್ವ ಜಾನ, ಮನತೆಗೆ ಹಾಕೊಂಡ್ರ ಮುಗುದಾನ. ಏ ದೇವರ ಸೇವೆ ಮಾಡಿ ದೇವರನ ತಿಗೊಂಡಾರಿ ಕೇರಿಸೇದಣ್ಣ. ದೇವರ ಸೇವೆ ಮಾಡಿ ದೇವರನ ತಿಗೊಂಡಾರಿ ಕೇರಿಸೇದಣ್ಣ.
ಏ ನಂಬಿಗಿಟ್ಟ ಭಕ್ತರಿಗೆ ನೆಲದ ಸಿದ್ದನ್ನ ಎಂತದ ದಯಗುಣ, ಶಿಷ್ಯರು ಬಿಡ್ಸನ ಬಂದಾನ. ಏ ಸೀಗಿ ಹುಣಸ್ಯಾಗ ಬಡಿಗನ ಮನಿ ಹತ್ತಿದ ಬೆಂಕಿ ಮೈಕೊಟ್ಟು ಅರಶಾನ. ಸೀಗಿ ಹುಣಸ್ಯಾಗ ಬಡಿಗನ ಮನಿ ಹತ್ತಿದ ಬೆಂಕಿ ಮೈಕೊಟ್ಟು ಅರಶಾನ.
ಏ ಗುರುವೇನ ಗೊಟ್ಟ ತಿಳಿದೋಣ ಶ್ರೇಷ್ಠ, ಅವನಿ ಗಂಧರ್ವ ಜಾನ, ಮನತೆಗೆ ಹಾಕೊಂಡ್ರ ಮುಗುದಾನ. ದೇವರ ಸೇವೆ ಮಾಡಿ ದೇವರನ ತಿಗೊಂಡಾರಿ ಕೇರಿಸೇದಣ್ಣ. ದೇವರ ಸೇವೆ ಮಾಡಿ ದೇವರನ ತಿಗೊಂಡಾರಿ ಕೇರಿಸೇದಣ್ಣ.
ಏ ನಂಬಿಗೆಟ್ಟ ಭಕ್ತರಿಗೆ ನೆಲದ ಸದ್ದನ್ನ ಎಂತದ ದಯಗುಣ, ಶಿಷ್ಯರು ಬಿಡ್ಸನ ತಂದಾನ. ಏ ಸೀಗಿ ಹುಣಸ್ಯಾಗ ಬಡಿಗ್ಯಾನ ಮನಿ ಹತ್ತಿದ ಬೆಂಕಿ ಮಕೊಟ್ಟ ಅರಶಾನ. ಸೀಗಿ ಹುಣಸ್ಯಾಗ ಬಡಿಗ್ಯಾನ ಮನಿ ಹತ್ತಿದ ಬೆಂಕಿ ಮಕೊಟ್ಟ ಅರಶಾನ.
ಗುರುವೇನ ಗೊಟ್ಟ ತಿಳಿದವನ ಶ್ರೇಷ್ಠ ಹೊಣಿಗಂದರ ಜಾನ ಮನಸ್ಸಿಗೆ ಹಾಕೊಂಡ್ರ ಮುಗುದಾನ. ದೇವರ ಸೇವೆ ಮಾಡಿ ದೇವರ ನಚಿಕೊಂಡಾರ ಕೇರ್ತಾನ. ದೇವರ ಸೇವೆ ಮಾಡಿ ದೇವರ ನಚಿಕೊಂಡಾರ ಕೇರ್ತಾನ.
ಅಮ್ಮಾಗಿ ಪ್ರತಿರೂಪ ಸಿದ್ದಪ್ಪ ಮಹಾರಾಜಂತ ನಾಡಿಗಾಯ್ತು ವಾಯನ. ಎಲ್ಲಿಗೆ ಮುಗಿಸುವ ಈ ಕಥನ? ಏ ಮುರುಘಾನೂರದ ಗುರು ಚಂದ್ರ ಮಾಸ್ತರ ಮಾಡಿ ತೋರಿದ ರಚನ. ಮುರುಘಾನೂರದ ಗುರು ಚಂದ್ರ ಮಾಸ್ತರ ಮಾಡಿ ತೋರಿದ ರಚನ.
ಗುರುವೇನ ಗೊಟ್ಟ ತಿಳಿದವನ ಶ್ರೇಷ್ಠ ಹೊಣಿಗಂದರ ಜಾನ ಮನಸ್ಸಿಗೆ ಹಾಕೊಂಡ್ರ ಮುಗುದಾನ. ದೇವರ ಸೇವೆ ಮಾಡಿ ದೇವರ ನಚಿಕೊಂಡಾರ ಕೇರ್ತಾನ. ದೇವರ ಸೇವೆ ಮಾಡಿ ದೇವರ ನಚಿಕೊಂಡಾರ ಕೇರ್ತಾನ.
ಏ ಅಮ್ಮಾಗಿ ಹೆಂಗ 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 ಆ.
ಹೌದು, ಮುರಿದು ಹೋಗ್ರಿ, ಹೋಗಾಗ ರೊಕ್ಕ ಕೊಡಕತ್ತೀರಿ. ಏನ ಚಂದ ಮಾಡ್ರಿ ಮುರ್ಕೊಂಡು.
ಏಯ್.
ಹಾ.
ದಯವಿಟ್ಟು ಇಲ್ಲಿ ಕೊಡಿರ್ತಕ್ಕಂಥ ತಾಳ ಸೌಂಡ
ಹಲೋ, ಸಗಾಸ್ ಬಿಡ್ರಿ ಅಂತ ಹೇಳ್ಯಾರ ಅವ್ರು. ಹಾ,
ಅವ್ರಿಗೆ ಈಗ ಹುರುಪು ಬಂದದ್ರಿ, ಅದಕ್ಕೆ ಮಾಡ್ಲತ್ತಾರ ಅವ್ರು.
ಹೌದು. ಹೌದವ, ಹೌದು.
ಇಲ್ಲಿ ಇಲ್ಲಿ ಕೊಡಿರ್ತಕ್ಕಂಥ ದೈವಕ್ಕೆ ಹೆಂಗಪ್ಪ ಅಂತ ಕೇಳಿದ್ರ, ತಮ್ಮ, ಈ ಕಡೆ ನನ್ನ ತಂದೆ ಬಳಗ ಅಣ್ಣನ ಬಳಗ ಬಹಳ ಚಂದ ಕುಂತದ, ಈ ಕಡೆ ಅಷ್ಟೇ ನನ್ನ ತಾಯಿ ಬಳಗದವ್ರು ಬಹಳ ಚಂದ ಕೂತಾರ.
ಹೌದು. ಹಾ ಹಾ. ಏನಿವ? ಹೌದು. ಹೌದವ, ಹೌದು. ಕೂತಾರಲ್ಲ, ಭಾಳ ಚಂದ ಗದ್ಲ ಮಾಡ್ಕೋತ ಕೂತಾರ ನಿಮ್ಮ ತಾಯಿಗಳು.
ಹೇಯ್, ಗದ್ಲ ಏನು ಮಾಡ್ಲಾಕತ್ತಿಲ್ಲ ಮಗನ, ಸಂಪಾಗಿ ಕೂತಾರ.
ಹಾ,
ಈ ಕಡೆ ನಿಮ್ಮ ಕಡಿದನದ ಗದ್ಲ, ನಮ್ಮ ಕಡೆ ಏನಿಲ್ಲ.
ಹೌದು ಅಕ್ಕೋರ, ನಿಮ್ಮ ತಾಯಿಗಳೇನು ಹಾಡ್ಕಿ ಕೇಳಕ್ ಕೂಡ್ಯಾರ ಅಂತೀರಿ ನೀವು?
ಏನ ಮತ್ತೆದ ಕುಡ್ಯಾರ ಯಾಕೋ?
ಹುಚ್ಚದಿರಿ ನೀವು. ಈಗ ಮಧ್ಯದಾಗ ಎಲ್ಲ ಧಾರವಾಡ ಬಂದಾಗಿರ್ತಾವು. ಸೊಟ್ಟ ಗೌರಿ, ಪುಟ್ಟ ಗೌರಿ, ಲಕ್ಷ್ಮೀ ಬಾರಮ್ಮ, ಹಾ, ಅದು ಕೂಡ ನಿಮ್ಮ ತಾಯಿಗಳು ಕೂಡು ಕಂಪ್ನಿ ಅಲ್ಲಿದು.
ಹೇಯ್, ಹಂಗ ನೀ ಅನ್ಲಾಕ್ ಹೋಗಬೇಡ.
ನೋಡ್ಲ ನಮ್ಮ ಅಪ್ಪಗಳು ಹೆಂಗ್ ಕೂಡ್ಯಾರ, ಜಮಖಂಡಿ ಅಪ್ಪಲಲ್ಲಿ ಕೂತಂಗ ಸಮಾಧಾನ.
ಇರ್ಲಿ ತಮ್ಮ, ತಾಯಿ ಬಳಗ ನೋಡಲ್ಲಿ ಹೆಂಗ ಕೂತದಪ್ಪ ಅಂತ ಕೇಳಿದ್ರ, ಸಾಕ್ಷಾತ್ ಹೇಮರೆಡ್ಡಿ ಮಲ್ಲಮ್ಮ ದತ್ರಿಗೆ ಭಾಗಮ ಕೂತಂಗ ಅದು ಕೈ ಮುಗಿಬೇಕನ್ನಿಸ್ತದ ಅವ್ರಿಗೆ.
ಹೌದು. ಏನಿವ? ಹೆಂಗಿವ? ಹೌದು, ದತ್ರಿಗೆ ಭಾಗ ಮೇಲೆ ಚಾಸ್ಮೆ ಹಾಕೊಂಡ್ ತಳ ಹಿಂಗ. ಹಾ, ದೇವ್ರುಗಳು ಚಾಸ್ಮೆ ಹಾಕೋತಾವು.
ಏಯ್,
ಯಾಯಿ ಚಾಸ್ಮೆ ತೆಗಿಬೇಡ, ಈ ಮುತ್ತೆ ಕಾಣೋದಿಲ್ಲ ಮತ್ತ.
ಹೌದು.
ಇರ್ಲಿ.
ಹೌದು.
ಹಂಗಿಲ್ಲ ಮಗನ ಅದು.
ಹೌದು, ಏನಿವ?
ನೀ ಏನ್ ಹೇಳ್ತಿ, ದೇವ್ರುಗಳೇನೋ ಚಸ್ಮಾ ಹಾಕೋತಾರೇನೋ?
ಹೌದು, ಗುಡ್ಡಾಪುರ ದಾನಮ್ಮ ದತ್ರಿಗೆ ಭಾಗಮನ ಚಸ್ಮಾ ಹಾಕೋತಾರನ ದೇವ್ರುಗಳು?
ನಿನಗೊಂದು ಮಾತು ಹೇಳ್ತೀನಿ ನಾ.
ಏನಿವ?
ನಾವು ನೀವು ಮಾಡೋ ಪ್ರಪಂಚ ಬ್ಯಾರೆ ಅದ, ದೇವನ ದೇವತೆಗಳು ಮಾಡೋ ಪ್ರಪಂಚ ಬ್ಯಾರೆ ಅದ.
ಅದು ಹೆಂಗಿವ ಹೇಳ್ರಲ್ಲ ತಿಳಿಸಿ.
ದೇವನ ದೇವತೆಗಳು ಮಾಡೋ ಪ್ರಪಂಚ ಕುರಿ ನೀರು ಕುಡ್ದಂಗದ, ಕರ್ತೇಲಿ ಮಾನವರು ಮಾಡುವಂತ ಪ್ರಪಂಚ ಒಂದು ಎಮ್ಮೆ ನೀರು ಕುಡ್ದಂಗದ. ಏಯ್.
ಹಿಂಗ ಏನ್ ಮೆತ್ತೈತ್ರಿ?
ದೇವನ ದೇವತೆಗಳ ಪ್ರಪಂಚ ಎಂತದು?
ಎಂತದಿವ?
ಒಂದು ಮಡಕ ಕುರಿ ನೀರಿಗೆ ಬಿಟ್ಟೆವಪ್ಪ ಅಂತಂದ್ರ
ಏನ್ ಮಾಡ್ತದೇವ ಕುರಿ?
ಕುರಿ ಮಾರಿ ರಾಡಿ ಏನೋ ಕಾಲಿಗೆ ರಾಡಿ ಹಚ್ಕೊಲಾರ ಕಲ್ಲಿ ಮೇಲೆ ಕಾಲಿಟ್ಟು ಹೊಟ್ಟೆ ತುಂಬ ನೀರು ಕುಡಿದು ಹೊರಗೆ ಬರ್ತದ ಇದು.
ಇದು ಯಾರ್ದಿವ?
ಮೈಗೆ ರಾಡಿ ಹಚ್ಕೊಲಾರೆ ಮಾಡುವಂತ ಪ್ರಪಂಚ ಯಾರ್ದ? ದೇವನ ದೇವತೆಗಳದು.
ಹೌದಿವ, ಹೌದು.
ಏನ ಕರ್ತೇಲಿ ಮಾನವ್ರದ ಹಂಗಲ್ಲ.
ಇವ್ರದ್ದು ಹೆಂಗಿವ?
ಒಂದು ಮಡಕ ಎಮ್ಮಿ ಬಿಟ್ಟು ನೋಡ್ರಿ ನೀವು.
ಏನ್ ಮಾಡ್ತದವ ಎಮ್ಮಿ?
ಏನ್ ಮಾಡ್ತದತ್ತಿ ಇದು?
ಇದು ಎಮ್ಮಿ ಮೊದಲು ನೀರು ಕುಡಿಯಂಗಿಲ್ರಿ.
ಏನ್ ಮಾಡ್ತದ?
ಒಳಗ ಹೋಗಿ ಹುಚ್ಚಿ ಹೋದ್ ಹೆಂಡಿ ಯಾಕೆ ಚಲೋ ಇದ್ ನೀರು ಕಾಲಕ್ ಮಾಡಿ ಬಾಲ ಮಂದಿಗೆ ಸಿಡಿಸಿ ಬರಾಗ ನೀರು ಕುಡಿದು ಬರ್ತೈತಿ ಇದು ಎಮ್ಮಿ.
ಎಟ್ಟು ಹೊಲಸು ಪ್ರಪಂಚ.
ಹೌದಿವ.
ಕರ್ತೇಲಿ ಮಾನವರದೈತಿ.
ಐತಿವ.
ಅದಕ್ಕ ಇರ್ಲಿ, ನಾನು ತಾಯಿ ಬಳದವರು ಬಹಳ ಚಂದ ಕೂತೀರಿ.
ಹೌದು.
ನಿನಗೊಂದು ಮಾತು ಹೇಳ್ತೀನಿ ನಾ ಇಲ್ಲಿ.
ಏನಿವ?
ಆ ತಂದಿ ಬಳಗ ಬಾಳ ವರ್ಣನೆ ಮಾಡಿದಿ, ಜಮಖಂಡಿ ಅಪ್ಪಲಾಲ ಕೊತ್ತಂಗ ಇರತ್ತ ನೀ ಹೇಳಿದಿ.
ಹೌದು.
ಮಂಗಳಾರತಿ ಆಗೋತನ.
ಹೌದು.
ಇನ್ನ ನಿನ್ನ ಕಂಪನಿನ ಎದ್ದು ಹೋಗ್ತದ ಕರೆ, ನನ್ನ ತಾಯಿ ಬಳದವ್ರು ಯಾರು ಎದ್ದು ಹೋಗುದಿಲ್ಲ.
ಹೌದು, ಹಿಂಗ 5 ದಿವಸ ಅದ್ ಹಾಡ್ಕಿ ಮಾಡಾಕತ್ ನಾ ಒಂದ್ ವಾರ ಆಗೈತ್ ಕರೆ, ರಾತ್ರಿ ಹೋಗತ್ತಾರ 2ಕ್ಕ 3ಕ್ಕ, ಹಗಲದ ಮಧ್ಯದಾಗ ಕಳಿಸ್ಬಿಡ್ತಾರ ನಿಂಗ ಹವಾ ಹಾಕಿ ಅವ್ರನ್ನ.
ಮಗನ, ಅದು ರಾತ್ರಿ.
ಹೌದು.
ಇದು ಹಗಲಿ ಅದ ಕುಂದಿರ್ತಾರ, ಇನ್ನ ಇನ್ನ ಬಂದು ಕುಂದಿರ್ತಾರ ತಾಯಂದಿರು.
ಹಾ, ನೋಡಾಕತ್ತಿಲ್ಲ, ಮುಂದಿನ ಸಂದಿಗೆ ಯಾರು ಇರುದಿಲ್ಲ ಇವ್ರು.
ಅವಾಗಳು ಯಾರು ಎದ್ದು ಹೋಗ್ಬೇಡ್ರ ಮತ್ತೆ ನೀವು.
ನೋಡ್ರಿ, ಈಗ ಶರ್ತ್ ಹಾಕ್ಬ್ಯಾಡ್ರಿ, ಹೊಕ್ಕಾರ.
ಹೋಗಲ್ಲ.
ಹಾ, ನೋಡ್ರಿ.
ಅದಕ್ಕೆ ಇರ್ಲಿ.
ಏನಿವ?
ಹೆಂಗಪ್ಪ ಅಂತ ಕೇಳಿದ್ರ, ಆ ತಾಯಿ ಬಳದವ್ರ ಕೂತಾರ ನನ್ನ ಮಾತಾಡ್ದೈತಿ.
ಹೌದು. ಏನಿವ?
ಒಂದು ಮನಿ ಒಳಗ ಹೆಣ್ಣು ಮಗಳ ಜನಿಸಿ ಬಂದ್ಲಪ್ಪ ಅಂತಂದ್ರ, ಆ ಹೆಣ್ಣು ಮಗಳಿಗೆ ಮನಿ ಮಹಾಲಕ್ಷ್ಮಿ ಅಂತ ಹೇಳಿ ಕರ್ದಾರ.
ಹೌದಿವ. ಕರ್ದಾರಿವ.
ಇದು ಅಲ್ಲ ತಮ್ಮ.